ಆಕಾಶವಾಣಿ ಮೈಸೂರು.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಜನಸಾಮಾನ್ಯರೊಂದಿಗೆ ಮಾತುಕತೆ ಆಧಾರಿತ ಕಾರ್ಯಕ್ರಮ ಮಾತಿಗೆ ಸಿಕ್ಕ ಜನ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ
ಇಂದಿನ ಕಾರ್ಯಕ್ರಮದಲ್ಲಿ ಮಾತಿಗೆ ಸಿಕ್ಕಿದ್ದಾರೆ ನಂಜನಗೂಡಿನ Asha karyakarte Noor Jahan.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಮಾತಿಗೆ ಸಿಕ್ಕಿದ್ದಾರೆ Noor Jahan. ಇವರು ಆಶಾ ಕಾರ್ಯಕರ್ತೆಯರು. ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಸರಳ ಅತಿಥಿಗಳನ್ನಾಗಿ ಆಹ್ವಾನ ಮಾಡಿದವರಲ್ಲಿ ಇವರು ಕೂಡ ಒಬ್ಬರು. ನಮಸ್ಕಾರ Noor Jahan ಅವರೇ.
ಸರ್ ನಮಸ್ತೆ ಸರ್, ಹೇಳಿ.
ಎಷ್ಟು ವರ್ಷದಿಂದ ತಾವು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀರಿ?
ಸರ್ 5-6 ವರ್ಷ ಸರ್, ಇದು 6ನೇ ವರ್ಷ ಸರ್.
6ನೇ ವರ್ಷ. ಹೇಗೆ ಸೇರ್ಕೊಂಡ್ರಿ ಈ ಆಶಾ ಕಾರ್ಯಕರ್ತೆಯಾಗಿ?
ಸರ್ ನನಗೆ ಅದು ಹೆಸರು ಕೇಳಿದ ತಕ್ಷಣ ತುಂಬ ಇಷ್ಟ ಆಗಿತ್ತು.
ವಾ ವಾ.
ನಮ್ಮ ಶಿಷ್ಯರುಗಳು, ನಮ್ಮ ತಾಯಿ ಅಂಗನವಾಡಿ ಹೆಲ್ಪರು, ಅಲ್ಲಿ ಬಂದು ಆಶಾ ಕಾರ್ಯಕರ್ತೆಗೆ ಯಾರಾದರೂ ಬೇಕಾದರೆ ಹೇಳಿ ನಾವು ಸೇರಿಸ್ಕೋತೀವಿ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್. Okay okay. ಹ್ಮ್.
ಆವಾಗ ನನಗೆ ನಮ್ಮ ತಾಯಿ ಏನಮ್ಮ ಸೇರ್ಕೋತೀಯ ಅಂತ ಕೇಳಿದ್ರು. ತುಂಬ ಇಷ್ಟ ಆಗಿತ್ತು ಆ ಹೆಸರು ಕೇಳಿದೆ.
ನೋಡಿ.
ಆಯಿತು ನಾನು ಸೇರ್ಕೋತೀನಿ ಸಿಸ್ಟರ್ ಅಂತ ನಮ್ಮ ಸಿಸ್ಟ್ರಿಗೆ ಹೇಳಿದ್ದೆ ನಾನು.
ಹ್ಮ್.
ಅವ್ರು ಸೆಲೆಕ್ಟ್ ಮಾಡಿ ಟ್ರೈನಿಂಗ್ ಎಲ್ಲ ಮಾಡಿಸಿದ್ದಾರೆ ಸರ್.
ಹಾಂ ಹಾಂ. ಭಾಳ ವಿಶೇಷವಾದಂತಹ ಉತ್ತರ ಕೊಟ್ಟಿದ್ದೀರಿ ನೀವು. ಯಾಕಂದ್ರೆ ಹೆಸರು ಆಶಾ ಅಂತಂದ್ರೆ ಬದುಕಿನೊಳಗೆ ಎಲ್ಲ ಆಶೆಯನ್ನ ಹುಟ್ಟಿಸೋರು, ನಮ್ಮ ಬದುಕಿನಲ್ಲಿ ಆಸೆಯನ್ನ ಜೀವಂತವಾಗಿ ಇಡೋರು, ಎಲ್ಲ ವಿಷಯದಲ್ಲೂ ಕೂಡ ನಮಗೆ ಸಹಾಯ ಮಾಡೋರು ಇವರು ಅಂತ ಅನ್ನೋ ರೀತಿಯಲ್ಲಿ ನಿಮಗೆ ಅದು ಈ ಒಂದು ಶಬ್ದ ಏನೋ ಬಹಳ ಒಂಥರ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆಶಾ ಕಾರ್ಯಕರ್ತೆಯರಂತಂದ್ರೆ ಏನೇನು ಕೆಲಸಗಳು ಇರ್ತವೆ ಸಾಮಾನ್ಯವಾಗಿ?
ಸರ್ ಆಶಾ ಕಾರ್ಯಕರ್ತರಂದರೆ ಸರ್ ಮೊದಲಿಂದ ನಾವು ಶಿಶು ಮರಣ ತಾಯಿ ಮರಣವನ್ನು ನಿಲ್ಲಿಸಬೇಕು ಅಂತ ನಮಗೆ ತಗೊಂಡಿರೋದವರು, ಅದನ್ನು ತಡೆಗಟ್ಟಬೇಕಂತ ತಗೊಂಡಿದ್ರು ಸರ್.
ಹ್ಮ್ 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 ಹ್ಮ್. ಓಕೆ.
ಆವಾಗ ಎಲ್ಲ ಗರ್ಭಿಣಿಯರು ಯಾರಿದ್ದಾರೆ ಅವ್ರಿಗೆ ನಾವು ಮನೆ ಮನೆ ಭೇಟಿ ಮಾಡಿ ಅರ್ಹ ದಂಪತಿಯವ್ರ ಸರ್ವೆ ಮಾಡಿ ನಾವು ಲಿಸ್ಟ್ ಮಾಡ್ಕೋತಿದ್ವಿ.
ಹ್ಮ್ ಹ್ಮ್. Okay okay.
ಗರ್ಭಿಣಿಯವ್ರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಅವ್ರು ಟೆಸ್ಟ್ ಮಾಡಿಸೋದು ಅದೆಲ್ಲ ಮಾಡ್ತಿದ್ವಿ.
ಹ್ಮ್ ಹ್ಮ್
ಆಮೇಲೆ ಡಿಲ್ವರಿ ಟೈಮ್ನಲ್ಲಿ ಅವ್ರಿಗೆ ಕರ್ಕೊಂಡು ಹೋಗಿ ಡಿಲ್ವರಿಯನ್ನು ಮಾಡಿಸ್ತಿದ್ವಿ.
ಹ್ಮ್
ಬಾಣ್ತಿ ವಿಸಿಟು ಮಾಡ್ತಿದ್ವಿ. ಅವ್ರಿಗೆ 0.1.5 ವರ್ಷ ತನಕನೂ ನಾವು ಅವ್ರಿಗೆ ಇಮ್ಯುನೈಸೇಷನ್ ಏನೈತೆ ಅದೆಲ್ಲ ಕಂಟಿನ್ಯೂ ಮಾಡ್ತಿದ್ವಿ ಸರ್ ಆವಾಗ.
ಹ್ಮ್ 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 ಹ್ಮ್
ಇವಾಗ ಲಾಕ್ಡೌನ್ ಟೈಮಿಂದ ನಾವು ಇದು ಕರೋನಾ ವೈರಸ್ ಬಂತಲ್ಲ, ಆವಾಗಿಂದ ಎಲ್ಲ ಕೆಲಸ ಇವಾಗ ಗಂಟನೂ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಆ ಎಲ್ಲ ಕೆಲಸ ಹೋಗಿ ಈ ಕೆಲಸ ಶುರುವಾಯಿತು.
ಹ್ಞೂ, ಅದು ಐತೆ ಜೊತೆಯಲ್ಲೇ ಇದು ಮಾಡ್ತಿದ್ವಿ.
ಹಾಂ, ಅದನ್ನು ಬಿಟ್ಟಿಲ್ಲ ಹಂಗಾರೆ, ಅದು ಕೂಡ ಜಾಗೃತಿ ಮಾಡಲೇಬೇಕು.
ಇಲ್ಲ ಇಲ್ಲ, ಅದು ಬಿಡೋಕ್ಕಾಗುತ್ತಾ ಸರ್? ಅದೇ ಇಂಪಾರ್ಟೆಂಟ್ ನಮಗೆ.
ಹಾಂ, ನಿಜ ನಿಜ ನಿಜ.
ಗರ್ಭಿಣಿಯವ್ರಿಗೆ ಮೊದಲು ನಾವು ನೋಡ್ಕೋಬೇಕು, ಅದೇ ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ. ನಿಮ್ಮ ಊರು ಯಾವುದು?
Nanjangud sir.
Nanjangud. ವಿದ್ಯಾಭ್ಯಾಸ ಎಲ್ಲಿವರೆಗಾಗಿದೆ ನಿಮ್ಮದು ಓದಿದ್ದು?
ಸರ್ ನಾನು SLC sir, ಇವಾಗ ಕಟ್ಟಿ ಇದಾಗಿರೋದು ಅಷ್ಟೆ.
ಓ, ನೈಸ್ ನೈಸ್. ಹಂಗಾರೆ
ಕೆಲ್ಸಕ್ಕೆ ಸೇರುವಕ್ಕೆ ಮುಂಚೆ 9th ಓದಿದ್ದೆ, ಇವಾಗ SLC ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್. Okay okay. ಈಗ ತಾವು ಹೇಳ್ತಿದ್ರಿ ಈಗ ಕೊರೋನಾ ಪೇಷಂಟ್ಸ್ಗಳ ಅವರ ಒಂದು ಅಂಕಿ ಸಂಖ್ಯೆಗಳನ್ನು ಸಂಗ್ರಹ ಮಾಡೋದು, ಈ ಇತ್ಯಾದಿ ಕೆಲಸಗಳೆಲ್ಲ ಈಗ ಶುರು ಮಾಡ್ಕೊಂಡಿದ್ದೀರಿ ನೀವು.
ಹಾಂ. ಹ್ಞೂ
ಬಹುತೇಕ ಎಲ್ಲ ಕಡೆ, ದೇಶದ ಎಲ್ಲ ಕಡೆ ಆಶಾ ಕಾರ್ಯಕರ್ತೆಯರು ತುಂಬಾ ತುಂಬಾ ಬಹಳ ಮಹತ್ವದ ಒಂದು ತಮ್ಮ ಪಾತ್ರವನ್ನು ವಹಿಸ್ತಾ ಇದ್ದಾರೆ.
ಮಾಡ್ತವ್ರೆ ಸರ್. ಹ್ಞೂ
ಈಗ ನಂಜನಗೂಡಿನಲ್ಲಿ ಜುಬಿಲಿಯಂಟ್ ಕಾರ್ಖಾನೆ ನೌಕರರಿಗೆ ಏನು ಕೋವಿಡ್ ಬಂದಂಥ ಸಂದರ್ಭ ಏನಿತ್ತು ಆ ಟೈಮಲ್ಲಿ ಅದನ್ನು ನಿಭಾಯಿಸಿದ ರೀತಿ ತುಂಬಾ ಮೆಚ್ಚುಗೆಗೆ ಕಾರಣವಾಯಿತು ಅಂತಲೇ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಸರ್.
ಅಂಥ ಟೈಮಲ್ಲಿ ನಿಮ್ಮ ಪಾತ್ರ ಏನಿತ್ತು, ನೀವು ಏನೇನು ಜಾಗೃತಿಯ ಕೆಲಸಗಳನ್ನು ಮಾಡಿದ್ರಿ, ಹೇಗೆ ನಿಮ್ಮ ಕೆಲಸ ಇತ್ತು ಸ್ವಲ್ಪ ಹೇಳ್ತೀರಾ?
ಸರ್, ಎಲ್ಲ ಕಡೆನೂ ಕರೋನಾ ವೈರಸ್ ಐತೆ ಅಂತ ಎಲ್ಲ ಕಡೆನೂ ಗೊತ್ತಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು ಜುಬ್ಲೆಂಟ್ ಫ್ಯಾಕ್ಟ್ರಿಗೆ ಬಂದಿರಲಿಲ್ಲ.
ಹಾಂ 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 ಹಾಂ
ಇದು ಪಾಂಪ್ಲೆಟ್ಸ್ ನಮ್ಮ THO ಆಫೀಸಿಂದ ಎಲ್ಲರಿಗೂ ಅಂಗಡಿಗಳಿಗೆ, ಮಾರ್ಕೆಟ್ಗಳಿಗೆ ಎಲ್ಲರಿಗೂ ಹಂಚಬೇಕು, ಜನಗೆ ತಿಳಿಸ್ಬೇಕು ಅಂತ ನಮ್ಮ ಸರ್ಗಳು ಹೇಳಿದ್ರಲ್ಲ, ಆವಾಗ ಫಸ್ಟ್ ನಾವು ಕೊಟ್ಟಿದ್ದು ಆಟೋ ಸ್ಟ್ಯಾಂಡ್ ಅವ್ರಿಗೇನೆ.
ಹ್ಞೂ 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 ಹ್ಞೂ
ಪಾಪ ಅವ್ರು ತುಂಬ ಹೆಲ್ಪ್ ಮಾಡಿದ್ರು ನಮಗೆ.
ಓ ಹ್ಞೂ ಹ್ಞೂ
ಆಮೇಲೆ ಅದಾದಮೇಲೆ 15 ದಿವ್ಸ ಬಿಟ್ಟು ಲಾಕ್ಡೌನ್ ಆಯಿತು. ಜುಬ್ಲೆಂಟ್ ಫ್ಯಾಕ್ಟ್ರಿಲಿ ಪಾಸಿಟಿವ್ ಬಂತು.
ಓ
ಆ ಪಾಸಿಟಿವ್ ಬಂತಲ್ಲ ಸರ್, ಅಲ್ಲಿ ವರ್ಕರ್ಸ್ ಇದ್ದಾರಲ್ಲ, ಅಷ್ಟೊಂದು ಜನನೂ ಅವ್ರವ್ರ ಮನೆ ಗೊತ್ತಿರಲ್ಲ ನಮಗೆ.
ಹ್ಞೂ ಹಾಂ
ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅವ್ರ ಲೀಸ್ಟ್ ತಗೊಂಡು ಇಂಥ ಮನೆಯಲ್ಲಿ ಇವರಿದ್ದಾರೆ, ಇವ್ರಿಗೆಲ್ಲ ಫೋನ್ ಮಾಡಿಬಿಟ್ಟು ನೀವು ಹೋಗಿ ಅವ್ರ ಮನೆ ಭೇಟಿ ಮಾಡಿ ಸ್ಟಿಕ್ಕರ್ ಮತ್ತು ಸೀಲ್ ಹಾಕಬೇಕು, ಅವ್ರ ಟೆಂಪ್ರೇಚರ್ ಚೆಕ್ ಮಾಡಬೇಕು, ದಿನಾ ಮನೆ ಭೇಟಿ ಮಾಡಬೇಕು ಅವ್ರಿಗೆ.
ಹಾಂ
ಇವಾಗ ಸ್ಟಿಕ್ಕರ್ ಹಾಕಕ್ಕೆ ಹೋಗ್ತೀವಲ್ಲ ಸರ್, ಕೇಳಬೇಕು, ಹುಷಾರಾಗಿದ್ದೀರಾ ನೀವು, ಜ್ವರ ಏನಾದರೂ ಆಯಿತಾ, ಕೆಮ್ಮು ಜ್ವರ ಏನಾದರೂ, ಫೀವರ್, ಇದು BP sugar ಆಯಿತಾ ನಿಮಗೆ ಅಂತ ಕೇಳ್ತಾ ಇದ್ವಿ ಸರ್.
ಹ್ಞೂ ಹಾಂ ಹಾಂ ಹಾಂ
ಅವ್ರ ಮನೆಯಲ್ಲಿ ಗರ್ಭಿಣಿ ಬಾಣಂತಿಯವ್ರು ಯಾರಿದ್ದಾರೆ, BP sugar ಅವ್ರು ಯಾರಿದ್ದಾರೆ, ಡಯಾಬಿಟಿಸ್ ಅವರು ಯಾರಿದ್ದಾರೆ, sugar cancer patient, TB patient ಅವ್ರು ಯಾರಿದ್ದಾರೆ ಅಂತ ಕೇಳ್ತಿದ್ವಿ ಸರ್.
ಹಾಂ okay, ಹ್ಞೂ
ಆಮೇಲೆ ಅವ್ರಿಗೆ ಏನಾದರೂ ಇವತ್ತು ಕೇಳ್ಕೊಂಡು ಬಂದಿರ್ತೀವಿ, ನಾಳೆ ಏನಾದರೂ ಜ್ವರ ಬಂದಿರುತ್ತೆ ಅವ್ರಿಗೆ, ಪುನಃ ಇನ್ನೊಂದ್ಸರಿ ಹೋಗಿ ಅವ್ರ ಮನೆಗೆ ವಿಸಿಟ್ ಮಾಡಬೇಕಿತ್ತು ನಾವು.
ಹ್ಞೂ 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 ಹ್ಞೂ
ಇವಾಗ ಗೊತ್ತಿರಲ್ಲ ಜನ ಯಾವ ಟೈಮ್ನಲ್ಲಿ ಯಾವ ಜ್ವರ ಬರುತ್ತೆ ಅಂದ್ರೂ ಎದ್ರ ತಲೆನೋವು, ಶೀತ, ನೆಗಡಿ ಇರುತ್ತೆ ಒಬ್ಬೊಬ್ರಿಗೆ.
ಅಯ್ಯೋ, ಇದಕ್ಕಿದ್ದಂಗೆ ಬಂದ್ಬಿಡುತ್ತೆ. ಹ್ಞೂ ಹ್ಞೂ ಹಾಂ, ಸರಿ ಸರಿ ಸರಿ.
ಟೆಂಪ್ರೇಚರ್ ಚೆಕ್ ಮಾಡಬೇಕಿತ್ತು ಸರ್ ಅವ್ರಿಗೆ.
ಸೊ ಮಾಡ್ತಿದ್ರಿ ನೀವು?
ಹ್ಞೂ ಸರ್, ಮಾಡ್ತಿದ್ವಿ ನಾವು.
ಓಕೆ ಓಕೆ
ನಂಜನಗೂಡಿನಲ್ಲಿ 8 ಆಶಾಗಳಿದ್ದೀವಿ, ಎಲ್ಲರೂ ಮಾಡ್ತಿದ್ವಿ.
ಹ್ಞೂ ಓಹೋ ಹೋ. ಅದೇ ಒಟ್ಟಾರೆ ಈ ಕೋವಿಡ್ ರೋಗಿಗಳ ಒಂಥರ ಕುಟುಂಬದವರ ಆರೋಗ್ಯ ತಪಾಸಣೆ ಮಾಡೋದ್ರಿಂದ ಹಿಡ್ಕೊಂಡು ಅವರ ಆರೋಗ್ಯ ಯೋಗಕ್ಷೇಮ ವಿಚಾರಣೆ ಮಾಡಿ ಮತ್ತು ಅಲ್ಲಿ ಸಿಕ್ಕಂಥ ಕೆಲವು ದಾಖಲೆಗಳು, ಈಗ ಈ ರೀತಿಯಾದ ಡಯಾಬಿಟಿಸ್ ಪೇಷಂಟ್ ಆಗಿರ್ಬೋದು, ಮೂತ್ರಕೋಶದ ಸಮಸ್ಯೆ ಇದ್ದವರು ಆಗಿರ್ಬೋದು, ಸಂಗ್ರಹ ಮಾಡ್ತಿದ್ರಿ.
ಹ್ಞೂ ಹೌದು ಸರ್, ಅವ್ರಿಗೆ ಬೇಕು. ಹ್ಞೂ ಕೋವಿಡ್ ಟೆಸ್ಟ್ ಮಾಡ್ಸೋಕೆ ಬೇಗ ಕಳಿಸ್ತಿದ್ವಿ ಸರ್ ನಾವು.
ಎಲ್ಲವೂ ಡಾಟಾಗಳನ್ನು ಒಳ್ಳೆ ರೀತಿಯಲ್ಲಿ ನೀವು ಸಂಗ್ರಹ ಮಾಡ್ತಿದ್ರಿ.
ಹ್ಞೂ ಹ್ಞೂ ಸರ್.
ಏನೇನು ಸಮಸ್ಯೆಗಳು ಎದುರಾಗ್ತಿದ್ವು ನಿಮಗೆ ಆ ಟೈಮಲ್ಲಿ ಅಂತ ಕೆಲಸ ಮಾಡಲು ನಿಂತಾಗ?
ಮೊದಲಿದ್ದು ಏನಂದರೆ ನಮಗೆ ಭಯ, ಕರೋನಾ ವೈರಸ್ ಅಂದ್ರೇ ತುಂಬ ಹೆದರಿಕೆ ಇತ್ತು ನಮಗೆ.
ಹಾಂ, ಎಲ್ಲರಿಗೂ ಹೆದರಿಕೆ, ನಿಮಗೂ ಹೆದರಿಕೆ, ಅವ್ರಿಗೂ ಹೆದರಿಕೆ. ಹ್ಞೂ
ಹ್ಞೂ, ಯಾಕಂದರೆ ನಮ್ಗೆ ಎಲ್ಲಿ ಬಂದ್ಬಿಡುತ್ತೆ ಅಂತ ಭಯ ಇತ್ತು ಸರ್.
ಹಾಂ, ನಿಜ ನಿಜ. ಹಾಂ,
ಮನೆಯಲ್ಲಿ ನನ್ನ ಮಕ್ಳು ಇಬ್ರು ಇದ್ದಾರೆ, ನಮ್ಮ ತಾಯಿನೂ ಇದ್ದಾರೆ, ಅವ್ರಿಗೆಲ್ಲಿ ಇನ್ಫೆಕ್ಷನ್ ಆಗುತ್ತೆ ಅಂತ ಅದು ಒಂದು ಭಯ ಇತ್ತು.
ಓ
ಅಲ್ಲಿಂದ ಬಂದ ತಕ್ಷಣ ಮನೆಗೆ ಒಳಗಡೆ ಹೋಗೋಕೆ ಆಗ್ತಾ ಇರಲಿಲ್ಲ ನಾನು.
ಹ್ಞೂ
ಅದಕ್ಕೆ ನನ್ನ ಮಕ್ಳಿಗೇನೆ ಬೇರೆ ಮನೆ ಮಾಡಿ ನಮ್ಮ ತಾಯಿಗೂ ಅವ್ರಿಗೆ ಇಟ್ಟಿದ್ವಿ ಸರ್.
ಹ್ಞೂ
ನಮ್ಮ ಮನೆಯವ್ರ ಜೊತೆ ನಾನು ಸರ್ವೆಗೆಲ್ಲ ಹೋಗ್ತಿದ್ದೆ.
ಓ ಓ ಹೋ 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 ಹೋ.
ಹ್ಞೂ ಸರ್.
ನಿಮ್ಮ ಮನೆಯವ್ರು ಹೇಗೆ ನಿಮಗೆ ಸಹಾಯ ಮಾಡ್ತಿದ್ರು, ಯಾಕೆ ಬರ್ತಿದ್ರು ನಿಮ್ಮ ಜೊತೆಗೆ ಅವರು?
ಆವಾಗ ಟೈಮ್ನಲ್ಲಿ ವೆಹಿಕಲ್ ಇಲ್ವಲ್ಲ ಸರ್, ತುಂಬ ತುಂಬ ದೂರ ಇರುತ್ತೆ ಏರಿಯಾಗಳು.
ಓ ಹ್ಞೂ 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 ಒಳ್ಳೆ ರೀತಿಯ ಸಹಕಾರ ನೀಡಿದ್ದಾರೆ ನಿಮಗೆ ನಿಮ್ಮ ಮನೆಯವರು.
ಆದರೂ ಹ್ಞೂ ಆದ್ದರಿಂದ ಅವ್ರ ವೆಹಿಕಲಲ್ಲೇ ನಾನು ಹೋಗ್ತಾ ಇದ್ದೆ ಸರ್.
ಹೋಗ್ತಿದ್ರಿ. ಎಷ್ಟೊತ್ತು ಈ ರೀತಿ ಸುತ್ತಾಡ್ತಿದ್ರಿ?
ಸರ್, ಅವ್ರ ಮನೆ ಈ ಕಡೆ ಒಂದು ಮನೆ ಇದ್ರೆ ಆ ಕಡೆ ಒಂದು ಮನೆ ಇರ್ತಿತ್ತು ಅವ್ರದ್ದು.
ಹಾಂ
ಬೆಳಗ್ಗೆ 9 ಗಂಟೆಗೆ ಹೋಗಿ ನಾವು ಕೆಲಸ 1 ಗಂಟೆ ತನಕನೂ ಮಾಡ್ತಿದ್ವಿ. ಇಮಿಡಿಯೇಟ್ ಆಗಲಿ ಇನ್ನೂ ಬೇಕು ನಮಗೆ, ಇವ್ರು ಸಿಕ್ಕಿಲ್ಲ, ಇವ್ರಿಗೆ ಕರ್ಕೊಂಡು ಬರಬೇಕು, ನೀವು ಟೆಸ್ಟ್ ಮಾಡಿಸ್ಬೇಕಂತ ನಮ್ಮ ಸರ್ಗಳು ಹೇಳಿದರೆ 4 ಗಂಟೆ ಆದ್ರೂ ನಾವು ಮಾಡ್ತಿದ್ವಿ ಸರ್.
ಹ್ಞೂ ಮಾಡ್ತಿದ್ರಿ. ಸೊ ಕೆಲವು ಸಲ ಹಸಿವಾದರೂ ಕೂಡ ಊಟ ಮಾಡ್ದೇನೆ ತಿಂಡಿ ತಿಂದೇನೆ ನಿಮ್ಮ ಕೆಲಸ ನಡೀತಿರ್ತಿತ್ತು.
ಮಾಡ್ತಿದ್ವಿ. ನಮಗೆ ಊಟ ನಮ್ಮ ಆಸ್ಪತ್ರೆಯಿಂದನೇ ಕೊಡ್ತಿದ್ರು ಸರ್.
ಕೊಡ್ತಿದ್ರು. ಸರಿ ಸರಿ ಸರಿ. ಅದು ಇಂಥ ರೋಗಿಗಳನ್ನು ಕಂಡ್ರೆ ಸಾಮಾನ್ಯವಾಗಿ ನೀವು ಇದೇ ಹೇಳ್ದಂಗೆ ಹೆದರಿಕೆ ಆಗ್ತದೆ, ನೀವು ಕೂಡ ಅದಕ್ಕೆ ರಕ್ಷಣೆ ತಗೋಬೇಕಾಗತ್ತೆ. ನೀವು ಯಾವ ರೀತಿ ರಕ್ಷಣೆಗಳನ್ನು ತಗೊಳ್ತಿದ್ರಿ ಅಂತ, ನೀವು ಎಚ್ಚರಿಕೆ ಯಾವ ರೀತಿ ತಗೋತಿದ್ರಿ?
ಸರ್, ಒಬ್ಬರಿಂದ ಒಬ್ರಿಗೆ ತುಂಬ ದೂರ ನಿಂತ್ಕೊಂಡು ಮಾತಾಡೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ವಿ.
ಮಾತಾಡೋದು. ಹಾಂ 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 ಹಾಂ
ಅವ್ರು ನಮ್ಮ ಆಸ್ಪತ್ರೆಯಿಂದನೇ ನಮಗೆ ಸ್ಯಾನಿಟೈಸರ್, ಮಾಸ್ಕು, ಇದು ಕಿಟ್ಟು ಅದೆಲ್ಲ ಕೊಡ್ತಿದ್ರು ಸರ್.
ಎಲ್ಲ ಕೊಟ್ಟಿದ್ರು.
ಅದೆಲ್ಲ ಹಾಕ್ಕೊಂಡೇ ಹೋಗ್ತಿದ್ವಿ ಸರ್ ನಾವು.
ಹ್ಞೂ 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 ಹ್ಞೂ. ಸೊ ಈ ನಂತರ ದಿನಗಳಲ್ಲಿ ಈಗ ಸದ್ಯಕ್ಕೆ ಪರಿಸ್ಥಿತಿ ಹಾಗೆ ಮುಂದುವರೆದಿದೆ. ಈಗಿನ ವಾತಾವರಣ ಹೇಗಿದೆ? ನಿಮ್ಮ ಆಶಾ ಕಾರ್ಯಕರ್ತರಾಗಿ ನೀವು ಯಾವ ರೀತಿ ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕಾಗಿದೆ?
ಸರ್, ಎಲ್ಲ ನಿಭಾಯಿಸ್ತಾರೆ ಸರ್ ಚೆನ್ನಾಗೇನೆ, ಏನಿಲ್ಲ, ಮಾಡ್ತಾ ಇದ್ದೀವಿ ಸರ್.
ಈಗಲೂ ಮಾಡ್ತಾ ಇದ್ದೀರಿ ಕೆಲಸ? ಹಾಂ ಹಾಂ.
ಆಮೇಲೆ ಅದು ಲಾಕ್ಡೌನ್ ಮುಗಿದ ಮೇಲೆ ಎಲ್ಲ ಹೊರಗಡೆಯಿಂದ ಬರೋ ಶುರು ಆದ್ರಲ್ಲ ಸರ್, ತಮಿಳ್ನಾಡು, ಚೆನ್ನೈ, ಕಲ್ಕತ್ತಾ, ಒರಿಸ್ಸಾದಿಂದ ಅವರೆಲ್ಲ ಮಾಹಿತಿ ತಕೊಂಡು ನಮ್ಮ ಸರ್ಗಳಿಗೆ ಹೇಳ್ತಿದ್ವಿ ನಾವು.
ಹ್ಞೂ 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 ಹ್ಞೂ
ಅವರು ಆ ತಕ್ಷಣ ಅವ್ರಿಗೆ ಹೋಮ್ ಕ್ವಾರಂಟೈನ್ ಮಾಡಿ ಅವ್ರಿಗೆ ಟೆಸ್ಟಿಂಗ್ ಕಳಿಸಿ ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಅದೆಲ್ಲ ನೋಡ್ತಿದ್ವಿ ಸರ್ ಲಾಕ್ಡೌನ್ ಮುಗಿದ ಮೇಲೆ.
ಹ್ಞೂ ಮಾಡ್ತಿದ್ರಿ. ತುಂಬ ಒಳ್ಳೆ ರೀತಿಯಾದಂಥ ಕೆಲಸ ಮಾಡಿದ್ದೀರಿ ಅವಾಗ.
ಹ್ಞೂ ಸರ್, ಮಾಡಿದ್ದೀವಿ.
ಈಗ ಗುಣಮುಖರಾದವರು ಆವಾಗಿವಾಗ ಅಲ್ಲಿ ಇಲ್ಲಿ ನಿಮಗೆ ಕೆಲವು ಸಲ ಭೇಟಿ ಆಗ್ತಿರ್ತಾರೆ.
ಹ್ಞೂ
ಕೆಲವು ಸಲ ಕೆಲವು ಕುಟುಂಬಗಳ ತಮ್ಮ ಸದಸ್ಯರ ಪ್ರಾಣ ಕಳ್ಕೊಂಡಂಥವ್ರು ಸಿಗ್ತಾರೆ ನಿಮಗೆ.
ಹೌದು.
ಅವರೆಲ್ಲ ಭೇಟಿ ಆಗ್ತಾರೆ ನಿಮಗೆ. ಅವ್ರ ಪ್ರತಿಕ್ರಿಯೆ ಏನಿರ್ತದೆ ನಿಮ್ಮನ್ನು ನೋಡಿದಾಗ, ನೀವು ಅವ್ರು ನೋಡಿದಾಗ ಏನು ಮಾತಾಡ್ತೀರಿ ನೀವು ಆ ಟೈಮಲ್ಲಿ?
ಹ್ಞೂ ಅವ್ರು ಸಿಕ್ಕಿದಾಗ ಸರ್ ನಮ್ಗೆ ಕೇಳ್ತಾರೆ ನಾವು ಹೆಂಗಿದ್ದೀವಿ, ಅವ್ರಿಗೆ ಹೆಂಗಿದ್ದೀರಿ ಅಂತ ನಾವು ಕೇಳ್ತೀವಿ ಸರ್ ಮೊದಲಾಗಿ.
ಅದೇ
ನೀವು ಆ ಟೈಮ್ನಲ್ಲಿ ನಮ್ಗೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ 2-3 ನಮಗೆ ಹೇಳಿದ್ದಾರೆ ಸರ್ ಅವರು.
ಹೇಳಿದ್ದಾರೆ.
ಸರ್
ಏನೇ ಆಗಲಿ ಅಚಾನಕ್ ಏನೋ ಒಂದು ಸಾವು ಸಂಭವಿಸಿದ್ರು ಕೂಡ ಜೀವನದಲ್ಲಿ ಧೈರ್ಯವಾಗಿರಬೇಕು. ಅಥವಾ ದೊಡ್ಡ ಸಮಸ್ಯೆ ಆಯ್ತಲ್ಲಪ್ಪ ಅಂತಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳ್ಳೋಂಗಿಲ್ಲ, ಜೀವನ ನಡಿಲೇಬೇಕಲ್ಲ.
ಇಲ್ಲ, ನಡೀಲೇಬೇಕು, ಅದು ಹೆದ್ರ್ಕೊಂಡು ನಾವು ಇರಬಾರ್ದು ಸರ್.
ಹಾಂ ಹಾಂ. ಅದೇ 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 ಅದೇ.
ಹೌದು,
ದಸರಾ ಉದ್ಘಾಟನೆ ಟೈಮ್ನಲ್ಲಿ ನಿಮಗೆ ಅತಿಥಿಯಾಗಿ ಹಿಂಗೆ ನಾವು ಕರಿತಾ ಇದೀವಿ ನಿಮಗೆ, ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ ಅಂತ ಅಂದಾಗ ನಿಮ್ಗೆ ಏನು ಅನಿಸ್ತು?
ಒಂಥರ ಶಾಕ್ ಆಯಿತು ಸರ್, ಅಷ್ಟು ಜನದಲ್ಲಿ ನಾನು ಸೆಲೆಕ್ಟ್ ಆಗಿದ್ದೀನ ಅಂತ.
ಓ ನೋಡಿ ನೋಡಿ ನೋಡಿ. ಸೊ ಕೋವಿಡ್ ವಾರಿಯರ್ ಅಂತ ಹೇಳಿ ನಿಮ್ಮನ್ನು ಗುರುತಿಸಿದ್ದಕ್ಕೆ ನಿಮಗೆ ಬಹಳ ಸಂತೋಷ ಆಯಿತು. ನಮಗೂ ಕೂಡ ಈಗ ಸಂತೋಷ ಆಗ್ತಾ ಇದೆ, ನಿಮ್ಮಂಥವ್ರನ್ನ ನಿಮ್ಮ ವಿಚಾರಗಳಂತ ಹಂಚಲಿಕ್ಕೆ ಸಹಾಯ ಆಗಿದೆ.
ಹ್ಞೂ ಹ್ಞೂ ಹೌದು
ನಿಮ್ಮ ಒಂದು ವಿಚಾರ ಎಲ್ರಿಗೂ ಗೊತ್ತಾಗ್ತಾ ಇದೆ, ನೀವು ಎಷ್ಟು ಸೇವಾ ಮನೋಭಾವನೆಯಿಂದ ಕೆಲಸ ಮಾಡ್ತೀರಿ ಅಂತ ಅನ್ನೋದು ಒಂದು.
ಸರ್. ಅವ್ರು ಎಷ್ಟು ಗಂಟೆ ರಾತ್ರಿ, ಅರ್ಧ ರಾತ್ರಿಗೂ ಫೋನ್ ಮಾಡ್ತಾ ಇರಲಿಲ್ಲ, ಮಾಡಿದ್ರೂ ನಾವು ರಿಸೀವ್ ಮಾಡ್ತಿದ್ವಿ ಸರ್. ಹಾಂ,
ಈ ಕೆಲಸದ ಟೈಮ್ನಲ್ಲಿ ಈ ರೀತಿಯಾದಂಥ ಕೆಲವು ಪ್ರಕರಣಗಳು ಇರ್ತವೆ, ನಿಮಗೆ ತುಂಬ ಆತಂಕ ಆಗುತ್ತೆ, ರಾತ್ರಿಯಲ್ಲಿ ನಿದ್ದೆ ಬರಲ್ಲ.
ಒಂದು ಹೆಂಗ್ಸಿಗೆ ನಾ ಚೆಕಪ್ ಕರ್ಕೊಂಡು ಹೋಗಿದ್ದೆ ಗರ್ಭಿಣಿಯವ್ರಿಗೆ.
ಹ್ಞೂ ಹ್ಞೂ.
ಅವರು BP ಜಾಸ್ತಿ ಇತ್ತು ಸರ್ ಅವಾಗ.
ಓ.
ನಮ್ಮ ಏರಿಯಾದವರೇ, ತ್ಯಾಗರಾಜ್ ಕಾಲೋನಿ ಏರಿಯಾದವರೇ ಅವರು.
ಹ್ಞೂ ಹ್ಞೂ
ಅವ್ರು ಜುಬ್ಲೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿದ್ರು ಅವ್ರ ಗಂಡ.
ಹ್ಞೂ
ಇವರು ತುಂಬಿದ ಬಸ್ರಿ.
ಓ.
ಅವ್ರಿಗೆ BP rice ಆಗಿತ್ತು, 100 ಮೇಲೆ ಇತ್ತು ಸರ್. ಇವ್ರು ಕೃಷ್ಣ ಕ್ಲಿನಿಕ್ ಹೋಗಿ ಟೆಸ್ಟ್ ಮಾಡಿಸಿದ್ದಾರೆ. ಟೆಸ್ಟ್ ಮಾಡಿಸುವಾಗ ಇವ್ರು ಬೇಗ ಇಮಿಡಿಯೇಟ್ಲಿ ನೀವು ಕೋವಿಡ್ ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ, ಆಮೇಲೆ ನಿಮ್ ನೋಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಇವ್ರು ನೋಡಿದ್ದಾರೆ.
ನೋಡಿ,
ಸಿಸರಿನ್ ಏನಾದ್ರು ತಗೋಬೇಕಾದ್ರೆ ನೀವು ಮೊದಲು ಟೆಸ್ಟ್ ಮಾಡ್ಬೇಕು, ಇಷ್ಟೊಂದು BP ಐತೆ ನಿಮ್ಗೆ ಅಂತ ಕಳಿಸಿದ್ದಾರೆ. ಅವ್ರು ಬಂದು ಟೆಸ್ಟ್ ಎಲ್ಲ ಮಾಡಿದ್ದಾರೆ ಸರ್. ನಾನೇ ಮಾಡ್ಸಿದ್ದೀನಿ ನಮ್ಮ ಆಸ್ಪತ್ರೆಯಲ್ಲಿ, MCH ನಲ್ಲಿ. ಆವಾಗ ಒಂದ್ ಸ್ವಲ್ಪ ಡೌಟ್ ಇತ್ತು ಅವ್ರಿಗೆ, ಪಾಸಿಟಿವ್ ಬರೋ ಡೌಟ್ ಇತ್ತು. ನಮ್ಮ THO Nagendra sir ಅವರು ಇದ್ರಲ್ಲ, ಅವರು ಫೋನ್ ಮಾಡಿ ಇಮಿಡಿಯೇಟ್ಲಿ ಎಷ್ಟು 10 ಗಂಟೆ ರಾತ್ರಿ ಫೋನ್ ಮಾಡಿದ್ದಾರೆ. ಯಾರು ಇವರು ಪಾಸಿಟಿವ್ ಬರೋ ಡೌಟ್ ಐತೆ ಇವ್ರಿಗೆ, ನೀವೇ ಕರ್ಕೊಂಡ್ ಹೋಗಿದ್ರ ಅವ್ರಿಗೆ ಅಂತ ಕೇಳಿದ್ರು ಸರ್ ನಂಗೆ. ಹೌದು ಸರ್, ಯಾಕೆ ಕೇಳ್ತಿದ್ದೀರಿ ನೀವು ಈ ತರ ಅಂತ. ಇಲ್ಲಪ್ಪ, ಇವಾಗ್ಲೇ ಇಮಿಡಿಯೇಟ್ ಆಗಿ ಅವ್ರ ಡೀಟೇಲ್ಸ್ ಎಲ್ಲ ಕಳ್ಸು ನಂಗೆ, ನಾನ್ ನೋಡ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ ಅಂತ ನಂಗೆ ಧೈರ್ಯ ಕೊಟ್ರು ಅವರು. ನಂಗೆ ಇಡೀ ರಾತ್ರಿ ನಿದ್ದೆನೇ ಇಲ್ಲ, ಅವ್ರ ಜೊತೆಲೇ ಇದ್ದೀನಿ, ನನ್ ಫೋನು ಕೊಟ್ಬಿಟ್ಟಿದ್ದೀನಿ ಶೇರು, ನಿದ್ದೆನೇ ಇಲ್ಲ ಸರ್, ಈ ತರ ಕೇಳ್ಬಿಟ್ಟಿದ್ದಾರೆ ಅಂತ ಭಯ ಬೇರೆ ಆಯ್ತು. ನಮ್ ತಾಯಿ ಅಂದ್ರು ಹೆದರ್ಕೋಬೇಡ, ಏನಾಗಲ್ಲ ಸುಮ್ಗಿರು ಅಂತ. ಆಮೇಲೆ ಫೋನ್ ಮಾಡಿದ್ರ, ಡೀಟೇಲ್ಸ್ ಎಲ್ಲ ಕೊಟ್ಟೆ. ಅವ್ರು ನಂಗೆ ಕೇಳ್ತಾರೆ, THO sir Nagendra sir, ಏನಮ್ಮ ನೀನು ಅವ್ರ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋಗಿದ್ಯಾ ಅಂತ. ಇಲ್ಲ ಸರ್, ಅವ್ರ ಜೊತೆಲಿ ಹೋಗಿದ್ದೆ ಆಟೋಲಿ. ನೀನ್ ಫೋನ್ ಕೊಟ್ಟಿದ್ಯಾ? ಹ್ಞೂ ಸರ್. ನೀನ್ ಮಾಸ್ಕ್ ಹಾಕೊಂಡಿರ್ಲಿಲ್ವಾ, ಗ್ಲೋ ಹಾಕೊಂಡಿದ್, ಸ್ಯಾನಿಟೈಸರ್ ಯೂಸ್ ಮಾಡಿದೀನಿ ಸರ್, ಅದೆಲ್ಲ ಸೇಫ್ ಆಗಿದ್ದೀನಿ ನಾನು. ಭಯ ಆಯ್ತು ಸರ್, ನೀವು ಕೇಳಿದ ಪ್ರಶ್ನೆಗೆ ನಂಗೆ ತುಂಬಾ ಹೆದರಿಕೆ ಆಯ್ತು. ಇರು ನೋಡೋಣ, ಬೆಳಗ್ಗೆ ಆಗೋ ತನಕ ರಿಪೋರ್ಟ್ ಬರುತ್ತೆ, ನಾನು ನಿಂಗೆ ಹೇಳ್ತೀನಿ, ಹೆದರ್ಕೋಬೇಡಮ್ಮ, ಏನಾಗಲ್ಲ ಅಂತ ತುಂಬಾ ಧೈರ್ಯ ಕೊಟ್ರು ಸರ್ ಆವಾಗ ಅವರು. ಆ ಧೈರ್ಯದಲ್ಲೇ ನಾನು ಇನ್ನು ಸ್ವಲ್ಪ ಗಟ್ಟಿ ಆಗ್ಬಿಟ್ಟೆ, ಏನಾಗಲ್ಲ, ನಮ್ ಸರ್ ಈ ತರ ಹೇಳಿದಾರಲ್ಲ, ನಾವ್ ಕೆಲಸ ಮಾಡ್ಬೋದು. ಬೆಳಗ್ಗೆ ಅವ್ರಿಗೆ ನೆಗೆಟಿವ್ ಬಂದೈತಮ್ಮ, ಹೆದರ್ಕೋಬೇಡ ಅಂತ 5 ಗಂಟೆ ರಾತ್ರಿಗೆ ಫೋನ್ ಮಾಡಿ ನಂಗೆ ಹೇಳಿದ್ರು
ನೋಡಿ ನೋಡಿ ನೋಡಿ. ಅದೇ ಈ ಕೆಲಸದ ಮಧ್ಯೆ ಇಷ್ಟು ಇಂಥ ಈ ರೀತಿಯಾದಂತಹ ಘಟನೆಗಳು ನಡೆದು ನಿಮಗೆ ಸಮಸ್ಯೆ ಆಯ್ತು ಅಂತ.
ಹ್ಞೂ ಸರ್,
ಆದ್ರೂ ನೀವು ಧೈರ್ಯವಾಗಿ ಮುಂದೆ ಹೆಜ್ಜೆ ಇಟ್ಟು ಮುಂದೆ ಮುಂದೆ ಸಾಗಿದ್ದೀರಿ.
ಕೆಲಸ ಮಾಡಿ ನಮ್ ಡಿಪಾರ್ಟ್ಮೆಂಟ್ ಇಂದ ನಮ್ಗೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಧೈರ್ಯ ಕೊಟ್ಟಿದ್ದಾರೆ, ಹೆದರ್ಕೋಬೇಡಿ, ಏನಾಗಲ್ಲ, ನಾವೇ ಹೋಗ್ತಿದೀವಿ, ನೀವ್ ಯಾಕೆ ಹೆದರ್ಕೋತೀರ ಅಂತ ಕೊಟ್ಟಿದ್ದಾರೆ ಸರ್ ನಮ್ಗೆ.
ಈಗ ಸದ್ಯಕ್ಕೆ ನೀವು ಹೇಳಿದ್ರಲ್ಲ 8-10 ಜನ ಇದ್ದಾರೆ ಆಶಾ ಕಾರ್ಯಕರ್ತರು ಅಂತ ಹೇಳಿ.
8 ಜನ ಇದೀವಿ ಸರ್.
8 ಜನ ಅಂದ್ರೆ 30-40 ಮನೆಗಳು ಒಂದು ಅಂಕಿ ಅಂಶಗಳನ್ನ ಸಂಗ್ರಹ ಮಾಡ್ತೀರಿ ನೀವು?
ಮಾಡ್ತೀವಿ, ಮಾಡ್ತಿದ್ವಿ.
ಇನ್ನು ಜಾಸ್ತಿ ಮನೆಗಳಿವಾ?
ಇನ್ನು ಜಾಸ್ತಿ ಆಯ್ತು, 70 ಮನೆ ತಗೋತಿದ್ರು ಸ್ಟಾರ್ಟಿಂಗ್.
70 ಮನೆ
ಆಮೇಲೆ ಬಿಸಿಲು ಜಾಸ್ತಿ ಆಯ್ತಲ್ಲ, ಅದಕ್ಕೆ 30 ಮನೆ ಕೊಟ್ರು ಸರ್. 30 ಮನೆ ಅಲ್ಲ, ಒಬ್ಬೊಬ್ರು ಆಶೆಗೆ 4-5 ಏರಿಯಾ ಕೊಟ್ಟಿರ್ತಾರೆ ಸರ್. ಅವ್ರ ಕೆಲ್ಸ ಮೇಲೆ ಡಿಪೆಂಡ್. ಕೆಲಸ ಮಾಡಿದ್ರೆ ಇವ್ರಿಗೆ ಇಷ್ಟು ನಾವು ಕೊಡ್ಬೇಕಂತ ಅವ್ರಿಗೆ ಇದ್ದಿರುತ್ತೆ.
ಇರತ್ತೆ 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 ಅಲ್ಲ. ಒಳ್ಳೇದು ನೂರ್ಜಹಾನ್ ಅವರೇ, ನೀವು ನಮ್ಮ ಆಕಾಶವಾಣಿ ಜೊತೆಗೆ ಮಾತಾಡಿದ್ರಿ, ನಿಮ್ಮ ವಿಚಾರಗಳನ್ನ ಹಂಚ್ಕೊಂಡಿದ್ದೀರಿ. ಆಶಾ ಕಾರ್ಯಕರ್ತೆಯಾಗಿ ನಿಮ್ಮದು ಕೂಡ ಬಹಳ ಒಂದು ಪ್ರಮುಖ ಪಾತ್ರವಿರುತ್ತೆ ಈ ಕೋವಿಡ್ ರೋಗಿಗಳ ಒಂದು ಆರೈಕೆ ಮಾಡುವಲ್ಲಿ ಮತ್ತು ಅಂಕಿಅಂಶಗಳನ್ನು ಸಂಗ್ರಹ ಮಾಡುವಲ್ಲಿ, ಇಲಾಖೆಗೆ ಕೊಡುವಲ್ಲಿ ನೀವು ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀರಿ ಅಂತ ಗೊತ್ತಾಯಿತು. ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಈ ಒಂದು ಸಂದರ್ಭದಲ್ಲಿ ನೀವೇನು ಅತಿಥಿಯಾಗಿ, ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಅತಿಥಿಯಾಗಿ ನಿಮ್ಮನ್ನೇನು ಆಯ್ಕೆ ಮಾಡಿದ್ದಾರೆ, ನಿಮಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಅಭಿನಂದನೆಗಳು ನಮಸ್ತೆ.
ಸರ್. ನಮಸ್ತೆ.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಎಷ್ಟೇ ಕಷ್ಟ ಬಂದರೂ ಸರಿಯೇ ನಗು ನಗುತ್ತಾ ಮುನ್ನಡೆವ ಜನ. ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಮಾತಿಗೆ ಸಿಕ್ಕ ಜನ ಕಾರ್ಯಕ್ರಮ ಕೇಳಿದಿರಿ.
ಆಕಾಶವಾಣಿಗೆ ದನಿಯಾದ ಜನ, ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ.
ಇಂದಿನ ಕಾರ್ಯಕ್ರಮದಲ್ಲಿ ಮಾತಿಗೆ ಸಿಕ್ಕವರು ನಂಜನಗೂಡಿನ Asha karyakarte Noor Jahan.
ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಮಾತಿಗೆ ಸಿಕ್ಕ ಜನ, ನೀತಿಗೆ ತಕ್ಕ ಜನ. ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ, ಮಾತಿಗೆ ಸಿಕ್ಕ ಜನ.